ಎಲ್ಲರಿಗೂ ನಮಸ್ಕಾರ. ನಾನು vathsala shreesha. ನನ್ನ ಕತೆಗಳು ನಿಮಗೆ ಇಷ್ಟವಾಗುತ್ತಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕತೆಯ ಹೆಸರು ಘಲ್ ಘಲ್. ಮಸೀದಿಯೊಂದರಲ್ಲಿ ಪ್ರಾರ್ಥನಾ ಸಮಯ. ನಿಶ್ಶಬ್ದವನ್ನು ಸೀಳಿ ಘಲ್ ಘಲ್ ಸದ್ದು ಪ್ರಾರ್ಥನಾ ಕೋಣೆಯನ್ನು ಆವರಿಸಿದಾಗ ಆಗ ತಾನೇ ಪ್ರಾರ್ಥನೆ ಮುಗಿಸಿದವರ ದೃಷ್ಟಿ ಆ ಕಡೆ ಸರಿಯಿತು. ಸಂಪ್ರದಾಯದಂತೆ ಮಹಿಳೆಯರಿಗೆ ಪ್ರವೇಶವಿಲ್ಲದ ಕಡೆ ಎರಡು ಜಡೆಯ ಲಂಗ ದಾವಣಿಯ ಹೆಚ್ಚು ಕಡಿಮೆ 17ರ ಹುಡುಗಿ ನಿಂತಿದ್ದಳು. ಓಡಿ ಬಂದಾಗ ಕೈಗಳಿಂದ ತುಸುವೇ ಮೇಲೆತ್ತಿದ ಲಂಗದ ಕೆಳಗೆ ಇಣುಕುತ್ತಿದ್ದ ತುಂಬು ಕಾಲ್ಗೆಜ್ಜೆ, ಹಣೆ ತುಂಬ ಬೆವರ ಹನಿಗಳು, ಬೆದರಿದ ಕಂಗಳಲ್ಲಿ ತೊಟ್ಟಿಕ್ಕುತ್ತಿದ್ದ ಕಂಬನಿ ಎಲ್ಲರ ದೃಷ್ಟಿಗೆ ಮತ್ತೂ ಬೆದರಿದವಳು ಅವರನ್ನೊಮ್ಮೆ ಬಾಗಿಲ ಕಡೆಗೊಮ್ಮೆ ನೋಡಿದಳು. ಎಲ್ಲರ ನೋಟ ಒಮ್ಮೆಲೆ ಬಾಗಿಲಿನ ಕಡೆಗೆ ಸರಿಯಿತು. ನಾಲ್ಕಾರು ಯುವಕರು ಅಲ್ಲಿದ್ದುದು ಕಂಡು ಪರಿಸ್ಥಿತಿಯ ಅರಿವಾಯಿತು. ಎಲ್ಲರ ದೃಷ್ಟಿಯಿಂದ ಬೆದರಿದ ಯುವಕರ ತಂಡ ಮೆಲ್ಲನೆ ಹಿಂದೆ ಸರಿದು ತಮ್ಮ ವಾಹನದೆಡೆಗೆ ಓಡತೊಡಗಿತು. ಈಗ ಅಲ್ಲಿದ್ದವರು ಹುಡುಗಿಯನ್ನೊಮ್ಮೆ ಧರ್ಮಗುರುಗಳನ್ನೊಮ್ಮೆ ನೋಡಿದರು. ಮುಂದೇನೂ ಎಂಬಂತಿತ್ತು ಎಲ್ಲರ ನೋಟ. ಧರ್ಮಗುರುಗಳು ಒಂದು ಕ್ಷಣ ಮೌನವಾದರು. ಅಲ್ಲಾಹ್ ಎಂದು ಎರಡೂ ಕೈಗಳನ್ನು ಮೇಲೆತ್ತಿ ನಂತರ ಅಲ್ಲಿದ್ದ ಒಬ್ಬನಿಗೆ, ಇವಳು ಶಾಸ್ತ್ರಿಯವರ ಮಗಳು ಅಲ್ವೇ? ಮಗುವನ್ನು ಕರೆದುಕೊಂಡು ಹೋಗಿ ಶಾಸ್ತ್ರಿಯವರ ಮನೆಗೆ ಬಿಟ್ಟು ಬಾ. ಹೋಗುವಾಗ ಜೊತೆಗೆ ಇವಳ ಗೆಳತಿ ಮಹಮ್ಮದ್ ಮಗಳು ಆಯಿಷಾಳನ್ನು ಕರೆದುಕೊಂಡು ಹೋಗು, ಮಗು ಹೆದರಿಕೊಂಡಿದೆ ಎಂದರು. ಅಂದು ಮಸೀದಿಯನ್ನು ಕಟ್ಟುವಾಗ ಜಾಗದ ವಿವಾದದಲ್ಲಿ ಶಾಸ್ತ್ರಿಯವರು ಮಧ್ಯಪ್ರವೇಶಿಸಿ ಸಮಸ್ಯೆಯನ್ನು ತಿಳಿಯಾಗಿಸಿದ ನಂತರ ಮಸೀದಿ ಎದ್ದು ನಿಂತಿತು. ಅಂದಿನಿಂದ ಇಂದಿನವರೆಗೂ ಆ ಊರಿನಲ್ಲಿ ಎಲ್ಲರ ಮಧ್ಯೆ ಜಾತಿ ಭೇದ, ಧರ್ಮ ಭೇದವಿಲ್ಲದೆ ಸ್ನೇಹ ಬಂಧ ಬೆಸೆದಿತ್ತು. ಮಹಿಳೆಯರಿಗೆ ಪ್ರವೇಶವಿಲ್ಲದ ಜಾಗದಲ್ಲಿ ಊರಿನ ಮಗಳೊಬ್ಬಳ ರಕ್ಷಣೆಯಾಗಿತ್ತು. ಮಾನವೀಯತೆ ಎಲ್ಲವನ್ನೂ ಮೀರಿ ನಿಂತಿತ್ತು. ಅಲ್ಲಾಹ್ನ ಮುಖದಲ್ಲೂ ಕಿರುನಗು ಮೂಡಿತ್ತು. ಎಲ್ಲರಿಗೂ ಧನ್ಯವಾದಗಳು.